చాలా మాటర సాకతిని బారా మనసిన చూకరీ

ಏಲ್ ಕಾಲು ಬಂತರ ತಿನಿ ಅಲ್ಲ ಕಲಿಬ ಚಕ್ರ ಹೆಂಗ ತಿರುಗತೈತಿ ಜನ ಹಾಂಗ ಉಲ್ಟ ತಿರುಗತ ರೀ ಎಲ್ಲಿ ನೋಡಿದ್ರೆ ಬರೀ ಅಲ್ಲಿ ಕೊಲೆ ತರುಡೆ ಸುಲಿಗೆ ಬರೀ ಇವೇ ನಡದವ್ರಿ ಅಂತರದಾಗ ಹೆಣ್ಮಕ್ಳು ಪೇಕ್ ಪಾಕಿಟ್ ಮಾಡದ್ ಕಲಿತಾರೀ ಮುದ್ಯಾರು ಬಂಗಾರ ರಾಶೆ ಬಾಳ ಹೆಚ್ಚಾಗ್ಯದ್ರಿ ಪಳ್ಳಕ್ ಹಾಕೊಂಡು ಮುಂದ್ ಗಾಡಿ ಮುತ್ತವ ಹಿಂಗೆ ಹೆಣ್ಮಕ್ಳು ಬಂದು ಕಟ್ ಮಾಡಿ ನೋಡ್ಕೊಂಡು ಲಾಬ್ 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 ಬಿಡ್ರಿ ನಮ್ನ ಅಲ್ಲೇ ಈ ಕಡೆ ಯಾವ್ದೋ ಒಂದು ಪೂರಿ ಕೈಯಾಗ ಕ್ಯಾನ್ ಹಿಡ್ಕೊಂಡು ಈ ಕಡೆನೆ ಬರಕತ್ತಲ್ಲ ಬರ್ಲಿ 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 ಬರಲಿ ನಾನು ಒಂದಿಟ್ಟು ಚಕ್ ಮಾಡದಂಗ್ ಇದಕ್ಕ ಒಂದಿಟ್ಟು ಕೆಣಕಿಲಿ ಪೂರಿ ಕಾಣತ್ತೆ

ಯಾರ ಯಾರ ಕೆಲಸ ಮಾಡಿವ ಜಿಗಿಪದ ಒಟ್ಟು ಹೋಗಿ ಇವತ್ತೇನಾ ಬದನ ಹಾಕಲಿ ಸಾವಿರ ಜನ್ಮದ ಹಿಂದಿನ ಗೆಳತಿ ನಾ ಹುಡುಕಿ ನೀ ನನ್ನ ಒಡತಿ ಮೊದಲ ನೀನ ಅಡ್ಡಾಡಿ ಗೆಳತಿ

ನಾ ಹಾಡ್ಬೇಕ ಏನು ಸುಮ್ ಮನೆ ಹೋಗಿ ಮಕ್ಕಬೇಕ ಇವತ್ತು ಏಕಮಾರ್ ಪಂಚ ತುಕಡ ನ್ಯಾಲಿ ಎಂ ಎಚ್ ತೇರದರೆ ಕೆ ಅಟ್ಟ ಬಿಸಿದರೆ ತಿಳಿತು ಕ್ಯಾ ಮಗಳ

पोटाय लागलो जगदाले सारगा आमरा पोटाय लागलो तुज घागर नळा लळाओ पाले पोटाय लागलो तुज घागर नळा लळाला पाले पोटाय लागलो છ ભાઈ લાસ્ટ ઓર હાર બડતા નિન મે કટ હાર બડ લે ઓ બ્રહ્મા શિવા હે યેન માલા યેન માલા ઈદુ બુદની માલા

ಹೌದಾ ಕಡೆ ಪೊಲೀಸ್ ಅಲ್ಲ ನೀ ಯಾವ ಪೊಲೀಸ್ ನೀ ಹೆಣ್ಣ ಮಕ್ಕ ಮೇಲೆ ಸಂಶಯ ಮಾಡ್ತೀಯಲ್ಲ ಯಾಕ ಯಾಕಾ ನೋಡು ಏ ಬಾಲೇ ಇಲ್ಲಾ ಹುಡುಗಿ ಈಗಿನ ಕಾಲದಾಗ ಹೆಣ್ಣ ಮಕ್ಕಳಿಗೆ ಪಿಕ್ಕ ಪ್ಯಾಕೆಟ್ ಮಾಡದ ಕೆಲಸಕ್ಕೆ ತರ ಹಿಡಿದಿಲ್ಲ ಅಂತ ಹೇಳಿ ಕ್ಯಾನಿನಾಗ ಸರೆ ಸುಂದಿ ಮಾಡಲಕ್ಕೆ

ಓಪನ್ ಮಾಡು ಮಾಡಿದಲ್ಲಿ ಮತ್ತೆ ನಾ ಮಾಡ್ಬೇಕೇನಾ ಅಂದ್ರ ನಂದ ಕಾಮತ್ತು ಅಂದಂಗ ಐತಲ್ಲ ನೀನೇ ಓಪನ್ ಮಾಡು ಅಂತೂ ನೀರ ಬಾ ಅಂದ್ರೆ ಬಾ ಕರೆಕ್ಟ್ ಮಾತಾಡಿದ ಹುಡುಗಿ ನೀರ್ ಅದವ ನಾನು ಬಿಸಿಲಾಗ ಡ್ಯೂಟಿ ಮಾಡಿ ಬಾಳ ಗಂಟ್ಲ ಬಾವಣೆ ಆಗತೈತಿ ಒಂದಿಟ್ಟು ಹಾಕಿ ಬಿಡಲ್ಲ ಕುಡಿದು ಬಿಡ್ತೀನಿ ನೀರ ಬಾ ತಣ್ಣಗದವ್ರಿ ಹಾಕೊಂಡು ನೋಡ್ರಿ ಎಲ್ಲಾ ಕಡೆ ತಂಪಾಕತಿ

ಅಲ್ಲ ಹಿಂಗ್ಯಾಕ್ ನಿಂತಿರಿ ಅಲ್ಲ ನಾನು ಭಾಳ ಹತ್ತೈದು ನೋಡಕತ್ತೀನಿ ಬಾಯಿಗೆ ಬಂದಂಗೆ ಮಾತಾಡಕತ್ತಿರಲ್ಲ ಒಂಟಿ ಹೆಣ್ಮಕ್ಳು ಸಿಕ್ಕರೆ ಹಿಂಗ ಏನ ನಿಮ್ಮ ಪೊಲೀಸ್ ಡ್ಯೂಟಿ ಅಲ್ಲ ನಿಮಗೆ ಈ ಊರಾಗ ಡ್ಯೂಟಿ ಮಾಡಕ್ಕೆ ಹಾಕ್ಯಾರ ಇಲ್ಲ ಹುಡುಗ್ಯರು ಲೈನ್ ಹೊಡಿಯಕ್ಕೆ ಹಾಕ್ಯಾರ ಏ ಏ ಸಾಹೇಬ್ರು ಹೇಳಿ ಮೊತ್ತ ಇದೆ ಒಣ ಡ್ಯೂಟಿ ಹಾಕ್ಕೊಂಡೀನಾ ಯಾಕಂದ್ರೆ ನಾನು ವಯಸ್ ವಯಸ್ ಬಂದ ಹುಡುಗನ ಇದ್ದೀನಿ ಈ ಕರೆ ಡ್ಯೂಟಿ ಮಾಡ್ದಂಗುನು ನಿನ್ನಂತ ಹುಡುಗಿ ಒಂದಿಷ್ಟು ಚಾಣಕಿದಂಗೂನು

ಒಂಟಿ ಹೆಣ್ಣು ಸಿಕ್ಕಿದ್ ನೋಡಿ ನಾನು ಮದುವೆ ಮಾಡ್ಕೊತೀನೋ ಅಂತ ಕೇಳ್ತೀಯಲ್ಲ ಹಂಗ ಕೇಳಿದ್ರೆ ನಿನ್ನ ಸುಮ್ಮನೆ ಬಿಡ್ತಾರ ಇರ್ತೈತೆ ಇದೇನು ನಿನ್ನೆಲ್ಲ ಬ ಈಗ ನಿನ್ನ ತಲೆ ಬೋಳ್ಸಿ ಕತ್ತಿ ಮ್ಯಾಲೆ ಕುಂದ್ರಸಿ ಊರು ತುಂಬಾ ಮೆರಳಿಗೆ ಮಾಡಿ ಕಳಿಸ್ತಾರೆ ಇದು ಮಾಲು ಭಾಳ ಕಡುಕೈತಪ್ಪ ಹ್ಞೂ ಇದು ನೋಡಕ್ಕಂತೂ ಕಲಂಗ ಹಣ್ಣು ಇದ್ದಂಗೈತಿ ಹಾಕಿದ ಕೈ ಇದಕ್ಕೆ ಹಾಕಬೇಕು ಹಾಕೋ ಹದ್ರಿ ಮದಕ್ಕೆ ಏ ಹುಡುಗಿ ನನಗೆ ಅಲ್ಲಿ ಲವ್ ಹೆಂಗೆ ಮಾಡ್ಬೇಕು ಅಂತಂದ್ ಹೇಳ್ಕೊಡ ಏಲಾಮ್ ಐತನ್ರಿ ಎದರ್ ಮಲ್ಲಮ್ಮಕಾಕ ದಂಡಿಗೆ ಅಚ್ಚಬೇಕ ಅಂತ ಮಾಡ್ರಿ ಅಲ್ಲ ನಾನು ಲವ್ ಹೆಂಗ್ ಮಾಡ್ಬೇಕು ಅನ್ನೋದು ಹೇಳಿ ಈಗ ಲವ್ ಹೆಂಗ್ ಮಾಡ್ಬೇಕು ಹೇಳ್ಕೊಡು ಅಂತ ಹೇಳ್ತಿ ನಾಳೆ ಮದ್ವೆ ಆದ್ಮೇಲೆ ಅದನ್ನ ಹೆಂಗ್ ಮಾಡ್ ರಾಜ್ಲೇಷನ್ ಡಬಲ್ ಅದರಾ ನೋಡು ನೀನು ನಾನು ಅಂತ ಕೇಳಬೇಡ ಸೌದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಎಲ್ಲಿ ಕಾಣಲಿ ಕಾಣೆ ಎಲ್ಲಮ್ಮ ತಾಯಿ ಎಲ್ಲಿ ಕಾಣಲಿ ಕಾಣೆ ಜೋಗಪ್ಪಗಳು ಇರ್ತಾರಲ್ಲ ಅಯ್ಯೋ ಪಿಸ್ತ ಅಂತ ಹೇಳಿ ಅವ್ರ ಹೋಗಿ ಕೇಳು ಲವ್ ಮಾಡೋದು ಹೆಂಗ ಅಂತ ಹೇಳಿ ಕೊಡ್ತಾರೆ ನೀ ಹೇಳೋದು ಬೇಡ

కుండీ <Sọ> <conclusions> <a> ಏ ಭಾರೀ ಹೆಸರ ಬಿಡು ಹೆಸರು ತಕ್ಕಂಗ ಇದೆಯಾ ಇರ್ಲಿ ನಿಮ್ಮ ಅಪ್ಪನಲ್ಲಿ ಇಟ್ಟು ಹೆಸರೇ ಬಿಡ ಚನ್ನ ಬೇಕಾ ನಿನಗೆ ಹೌದು ಮತ್ತ ಹೆಸ್ರು ಕೆಸರ ಆದ್ರೆ ಅಟ್ಟಿ ಆಧಾರ್ ಕಾರ್ಡ್ ಬೇಕಲ್ಲ ಊರಿಗೆಲ್ಲ ಎಲ್ಲ ಗೊತ್ತೈತಿ ನಮ್ಮ ಅಪ್ಪನ ಹೆಸರು ನಿನಗೆ ಗೊತ್ತಿಲ್ಲ ಏನಾ ಕಿತಾಪತಿ

ಏ ಅದ ಕಥೆನೆ ಬೇರೆ ಐತಿ ಬಿಡುವ ನಮ್ಮಪ್ಪ ಪಂಟ್ ಹೊಡೋದು ಗ್ವಾಳ್ಸರ್ ಹುಡುಗರು ರಾಡ್ಗಿ ಕ್ಯಾಡ್ಗಿ ಲಾಳ್ತಂಗಿ ಮಿರ್ಗಿ ಒಟ್ಟು ಮಂದಿ ಕೂಡಿ ಬೆಂಗ್ಳೂರ್ ಸಾಲಿ ಕಲ್ಲಿಗೆ ನಮ್ಮ ಮುಂಜಾನೆ ಮೂರು ಬಟ್ಟ ಈ ಬಟ್ಟ ಬಡೋದು ಸಾಲಿ ಕಲ್ಲಿಗ ಹೋಗ್ಸರ್ದ ಏನಂತ ಸಾಲಿಗೆ ಹೋಗಿ ಏನು ಮಾಡ್ತಾಳೆ ಹುಡುಗಿಯರ್ ಲೈನ್ ಹೊಡ್ಯಕ್ ಹೋಗ್ಬಿಡ ನಾವ ಮತ್ತ ನಮ್ಮ ಹುಡುಗಿರ್ಬೇಕು ಬೇಜ ಮುಗಿಸಿಬಿಟ್ರ ತೋನೇ ತೆರಿ ಕಷ್ಟ ಅವ್ರು ಏನಂದ್ರು ಶಾಲಿಗ ಹುಡುಗಿಯರ್ ಲೈನ್ ಹೊಡೆದೇ ಮಾಡ್ತಾರೆ ಪಿಕ್ಚರ್ ಹೋಗಮ್ಮ ಹಿಂಗಂದು ನಮ್ಮ ಅಪ್ಪಗ ಟಪಾಲ್ ಮ್ಯಾಲ್ ಟಪಾಲ್ ಟಪಾಲ್ ಮ್ಯಾಲ್ ಟಪಾಲ್ ಬರೋದು ಆ ಪೀಸ್ ತುಂಬದೈತಿ ಈ ಪೀಸ್ ತುಂಬದೈತಿ ಈ ಪೀಸ್ ತುಂಬದೈತಿ ಈ ಪೀಸ್ ತುಂಬದೈತಿ ಹೇಳಿ ತಿಂಗಳದಾಗ ಮೂರ್ ನಾಲ್ಕ್ ಸಾವಿರ ರೂಪಾಯಿ ರೊಕ್ಕ ತರಿಸಿ ಸಿಗರೇಟ್ ಗಾಂಜಾ ದಾರು ಸೂಪರ್ ತಿಂದು

சௌத்தி அல்லா ஏன் ஓய்வு கட்டாக்கிங் நெனப்பு अबे हे प्रभु। हे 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 प्रभु प्रभु कृष्ण जगन्नाथ ये क्या हुआ पानी आ गया निना, निना थी, निना थी, मन राद नंग्यंग ங்கள குமர் செய்த செய்திாண்டி என்ன குமர் செய்தி மனதாகங்க ஆ செய்த என்ன குமர செய்தி மனதாகங்க செய்தீ

ಮುರಾದ ಬರುದ <Pop nach am expand> <SUR>

கட பெரிய சிம்மான் நஞ்சி நகர